ಭಾರತೀಯ ಪುರಾಣ ಸಾಹಿತ್ಯದ ಪ್ರಸಿದ್ಧ ಸ್ತ್ರೀ ಪಾತ್ರಗಳಲ್ಲಿ ದ್ರೌಪದಿಯ ಪಾತ್ರವೂ ಒಂದು. ಇದು ಮಹಾಭಾರತದಲ್ಲಿಯೇ ಅತ್ಯಂತ ಸಂಕೀರ್ಣವಾದ ಪಾತ್ರ. ಮಹಾಭಾರತದಲ್ಲಿಯೇ ಅತಿಯಾಗಿ ನೊಂದವಳೆಂದರೆ ಅವಳೇ. ಇಡೀ ಭೂಮಂಡಲದಲ್ಲಿಯೇ ಹೆಣ್ಣಾಗಿ ತನ್ನ ಅಸ್ಮಿತೆಯನ್ನು ಗುರುತಿಸಿಕೊಂಡ, ನಿರ್ಭಯವಾಗಿ ತನ್ನ ಮನದಿಂಗಿತವನ್ನು ಅಭಿವ್ಯಕ್ತಿಸಿದ ಮೊದಲ ಮಹಿಳೆ ಆಕೆ. ಅಂದು ಪಣದಲ್ಲಿ ತನ್ನನ್ನು ತಾನೇ ಸೋತ ಪತಿ ಧರ್ಮಜನು ನಂತರ ಪತ್ನಿಯಾದ ದ್ರೌಪದಿಯನ್ನು ಸೋತಾಗ ಅವಳನ್ನು ತುಂಬಿದ ಸಭೆಯಲ್ಲಿ ಕೇಶ ಹಿಡಿದು ಎಳೆತರಲಾಗಿತ್ತು. ಆಕೆ ಆಗ ಎತ್ತಿದ ಜಿಜ್ಞಾಸೆ, ನನ್ನ ಗಂಡನು ನನ್ನನ್ನು ಮೊದಲು ಪಣಕ್ಕಿಟ್ಟು ಸೋತದ್ದಾದರೆ ಅದು ಪತಿ ಧರ್ಮವೇ ಅಲ್ಲ. ಒಂದು ವೇಳೆ ತನ್ನನ್ನು ತಾನು ಸೋತು ನಂತರ ನನ್ನನ್ನು ಸೋತಿದ್ದಲ್ಲಿ ಅವನೊಬ್ಬ ದಾಸನಾಗಿರುವುದರಿಂದ ರಾಣಿಯಾದ ನನ್ನನ್ನು ಪಣಕ್ಕಿಡಲು ಅವನಿಗೇನು ಅಧಿಕಾರ? ಈ ಪ್ರಶ್ನೆಗಳಿಗೆ ಅಂದು ಸಭೆಯಲ್ಲಿ ಆಸೀನರಾಗಿದ್ದ ಧರ್ಮ ದಿಗ್ಗಜರೆಲ್ಲರೂ ಉತ್ತರಿಸಲಾಗದೆ ಮೌನ ತಾಳಿದ್ದರು. ಅಂದಿಗೆಂದಿಗೂ ಅದೊಂದು ಯಕ್ಷ ಪ್ರಶ್ನೆಯಾಗೇ ಉಳಿದಿದೆ. ದ್ರೌಪದಿ ವೀರವನಿತೆ, ದ್ರೌಪದಿ ಅಪ್ರತಿಮ ಸುಂದರಿ, ದ್ರೌಪದಿ ಸ್ಥಿತಿಪ್ರಜ್ಞೆ. ಬಾಲ್ಯದಲ್ಲಿ ವೈಭವದ ಬದುಕನ್ನು ಹೊಂದಿದ್ದರು ಬಡ ಬ್ರಾಹ್ಮಣರನ್ನು ಸ್ವಯಂವರದಲ್ಲಿ ವರಿಸಿದ್ದು, ನಂತರ ಅತ್ತೆಯ ಆಜ್ಞೆಯೋ ವಿಧಿ ಲಿಖಿತವೋ ಒಟ್ಟಿನಲ್ಲಿ ಐವರು ಪಾಂಡವರಿಗೆ ಪತ್ನಿಯಾದದ್ದು. ರಾಣಿಯಾಗಿ ಮೆರೆದವಳು ರಾಜಸಭೆಯಲ್ಲಿ ಅವಮಾನಿತಳಾಗಿ ವನವಾಸ ಅಜ್ಞಾತವಾಸಗಳಿಗೆ ಬಲಿಯಾದದ್ದು. ಇವೆಲ್ಲ ಸಂದರ್ಭಗಳನ್ನು ಅವಳ ಸ್ಥಿತಿ ಪ್ರಜ್ಞೆಯಿಂದಲೇ ಎದುರಿಸಿದ್ದು ಅವಳ ಬಗ್ಗೆ ಸ್ತ್ರೀಕುಲವೇ ಹೆಮ್ಮೆ ಪಡುವಂತೆ ಮಾಡುತ್ತವೆ. ದ್ರೌಪದಿಯ ಹುಟ್ಟು ಕೂಡ ಎಲ್ಲರಂತಲ್ಲ. ಆಕೆಯೇ ಹೇಳುವಂತೆ ಆಕೆಯ ತಂದೆ ಆಕೆಯನ್ನು ಪಡೆದದ್ದು ಒಂದು ವಿಶಿಷ್ಟ ಉದ್ದೇಶಕ್ಕೆಂದು. ಅವನೊಬ್ಬನೇ ಏನು, ಎಲ್ಲ ಕ್ಷತ್ರಿಯರು ಹೆಣ್ಣು ಮಕ್ಕಳನ್ನು ಪಡೆಯುವುದೇ ತಮ್ಮ ಬಲವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ, ಅವರನ್ನು ದಾಳಗಳಂತೆ ಉಪಯೋಗಿಸಿಕೊಳ್ಳುವ ಸಲುವಾಗಿ.